ನಿಮಗೆ ತುಂಬ ಧನ್ಯವಾದಗಳು ಸರ್, ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ.
ನಮ್ಮ ಆಯ್ಕೆಗೆ ಸಹಕರಿಸಿದ ನಮ್ಮ ಪ್ರದೀಪ್ ಈಶ್ವರ್ ಸರ್ಗೆ ಮೊದಲಿಗೆ ಧನ್ಯವಾದಗಳು.
ಮೊದಲನೇ ಬಾರಿ ನಮಗೆ ನಗರಸಭೆ ನಾಮಿನಿ ಕೌನ್ಸಿಲರ್ ಮಾಡಿದ್ದಾರೆ ಅಂದರೆ ಅದ್ರ ಯಾರು ಇದ್ದರೆ ನಮಗೆ ಪ್ರದೀಪ್ ಈಶ್ವರಣ್ಣ.
ಯಾವುದು ನಮ್ಗೆ ಈ ಥರ ಆಶಯ ಇರಲಿಲ್ಲ, ನಾವು ಕೇಳೂ ಇರಲಿಲ್ಲ. ನಮ್ಮ ಶಾಸಕರಾಗಲಿ ನಮ್ಮ ಸಚಿವರಾಗಲಿ ಎಲ್ಲರೂ ಮಾಡಿರೋದು ಒಂದು ತುಂಬ ಖುಷಿಯ ಸಂತಸ.
ಹಾಗೆ ಈ ಪೋಸ್ಟ್ಗೆ ನಾನು ಅಪ್ಲೈ ಮಾಡ್ಕೊಂಡಿಲ್ಲ. ನಾನು ಚಿಕ್ಕ ವಯಸ್ಸು ಕೊಟ್ಟಿರೋದಕ್ಕೆ ನನಗಿನ್ನ ಭಯ ಸ್ಟಾರ್ಟ್ ಆಗಿದೆ ಇವಾಗ.
ನಿಮಗೆ ನಿಮಗೆ ಸರ್ ನೀವು ಹೋಗೋಣ. ಇರಲಿ ಪರವಾಗಿಲ್ಲ.
ನಮ್ಮ ಚಿಕ್ಕಬಳ್ಳಾಪುರ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನನ್ನ ಒಂದು ನಮ್ಮ ರಾಜಕೀಯ ಗುರುಗಳಾದಂಥ ಬಚ್ಚೇಗೌಡಣ್ಣ ಅವರು ನನ್ನ ಬೆನ್ನು ತಟ್ಟಿ ಮುಂದೆ ನಡೆಸಿದಂಥ ನಮ್ಮ ಮುನೇಗೌಡ ಸರ್ ಆಗ್ಬೋದು, ರಾಜಕಾಂತ್ ಅವ್ರು ಆಗ್ಬೋದು, ಎಲ್ಲ ಹಿರಿಯ ಮುಖಂಡರೆಲ್ಲನೂ ನನ್ನ ಬೆನ್ನು ತಟ್ಟಿ ಯಾವಾಗಲೂ ನನ್ನನ್ನು ಪ್ರೋತ್ಸಾಹ ಮಾಡಿ ಒಂದು ಈ ಒಂದು ಮುಂದೆ ಮುಂದಲೆಗೆ ನನ್ನನ್ನು ತರ್ತಾರೆ. ಹಾಗಾಗಿ ಅವ್ರಿಗೆಲ್ಲ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸಚಿವರಾದಂಥ ಎಂ ಸಿ ಸುಧಾಕರಣ್ಣ ಅವರು ಸದಾ ನಮ್ಮನ್ನೆಲ್ಲೂ ನೋಡಿದ್ರು ಗುರುತಿಸಿ ನಮ್ಮನ್ನೊಂದು ಪ್ರೋತ್ಸಾಹ ಮಾಡ್ತಾರೆ. ಮ ನೀವು ಈ ಪಕ್ಷದ ಕೆಲಸ ಮಾಡಿರಿ, ನಿಮ್ಮನ್ನೆಲ್ಲೋ ಅಂತ ಹತ್ರ ಗುರುತಿಸ್ತೀವಿ, ನಾವು ನಿಮ್ಮನ್ನೆಲ್ಲೂ ಕೈ ಬಿಡಲ್ಲ ಅಂತ ಹೇಳಿದರು. ಆ ಮಾತನ್ನು ಇವತ್ತು ಎಲ್ಲರೂ ಉಳಿಸ್ಕೊಂಡಿದ್ದೀರಾ ಸರ್. ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ, ನಮ್ಮ ಸಚಿವರಿಗೂ, ಶಾಸಕರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ತುಂಬ ಸಂತೋಷ ಆಗ್ತಾಯಿದೆ ಸರ್. ನಮ್ಮ ಶಾಸಕರು ಜನಪ್ರತಿ ಜನರು ಗೆಲ್ಲಿಸ್ಬಿಟ್ರೆ, ಆಯ್ಕೆ ಮಾಡಿಬಿಟ್ರೆ ಎಲ್ಲೋ ಹೋಗಿ ಕುತ್ಕೊಂಡು ಬಿಡ್ತಾರೆ, ಜನರ ಮಧ್ಯೆ ಬರಲ್ಲ, ಜನರ ಕಷ್ಟ ಸುಖ ಆಲಿಸಲ್ಲ. ಆದರೆ ನಮ್ಮ ಶಾಸಕರು ನೋಡಿ ನಾನು ಅಂತೂ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಪ್ರದೀಪ್ ಈಶ್ವರ್ ಸರ್ ಸದಾ ನಿಮ್ಮ ಹಾದಿಯಲ್ಲಿ ನಾನು ನಡಿಬೇಕು ಅಂತ ನನ್ನ ಒಂದು ಮನಸ್ಸಿನ ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನೀವು ಜನರ ಮಧ್ಯೆ ಹೋಗಿ ಅವರು ನೆಲದ ಮೇಲೆ ಕೂತ್ಕೊಂಡ್ರೆ ನೀವು ಶಾಸಕರು ಅನ್ನೋದು ಮರೆತು ನೆಲದ ಮೇಲೆ ಕೂತ್ಕೊಂಡು ಅವ್ರ ಕಷ್ಟ ಸುಖಗಳನ್ನು ಆಲಿಸ್ತೀರಾ. ನಿಮ್ಮಂಥವರು ಒಂದು ಕೆಲಸದಿಂದ ನಾವು ಪ್ರೇರಿತರಾಗಿ ನಾನು ಸದಾ ನಿಮ್ಮ ಏನು ಹಾದಿಯಲ್ಲಿ ನಡಿಬೇಕು ಅಂತ ಇದ್ದೀನಿ, ಸದಾ ನಡಿತೀನಿ ಸರ್. ನಿಮಗೆ ತುಂಬ ಧನ್ಯವಾದಗಳು ಸರ್, ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನನ್ನ ಮನಸ್ಫೂರ್ತಿಯಿಂದ ನಿಮ್ಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ನಮ್ಮ ಆಯ್ಕೆಗೆ ಸಹಕರಿಸಿದ ನಮ್ಮ ಪ್ರದೀಪ್ ಈಶ್ವರ್ ಸರ್ಗೆ ಮೊದಲಿಗೆ ಧನ್ಯವಾದಗಳು. ಮತ್ತು ನಮ್ಮ ಭರಣಿ ವೆಂಕಟೇಶಣ್ಣು ಮತ್ತು ಜಯರಾಮಣ್ಣು ಸುರೇಶ್ ಪ್ರೆಸ್ ಸೂರಿ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಧನ್ಯವಾದ ತಿಳಿಸ್ತೀನಿ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೆಲಸ ಕಾರ್ಯ ಮಾಡೋ ನಿರೀಕ್ಷೆ ಇದೆ ಸರ್ ನೀವು?
ಮುಂದಿನ ದಿನಗಳಲ್ಲಿ ನಾನು ಇದೇ ಮುಂಚೆಯಿಂದ ಯಾವ ಥರ ಮಾಡ್ತಾ ಇದ್ದೀನೋ ಅದಕ್ಕಿಂತ ಎರಡರಷ್ಟು ಮಾಡ್ಕೊಂಡು ಬರೋಕ್ಕೆ ನಾನು ಪಣ ತೊಟ್ಟಿದ್ದೀನಿ ಕಾಂಗ್ರೆಸ್ ಪಕ್ಷದಲ್ಲಿ.
ಈಗ ಈ- ಈ ಹುದ್ದೆ ಸಿಗುತ್ತೆ ನಿಮಗೆ, ನಾಮಿನಿ ಕೌನ್ಸಿಲರ್ ಸಿಗುತ್ತೆ ಈ
ಇಲ್ಲ ಇಲ್ಲ, ನಾನು ಅಂದ್ಕೊಂಡಿರಲಿಲ್ಲ. ನಾನು ಬೇರೆ ಥರ ಇತ್ತು, ಏನೋ ಅವರು ನನ್ನ ಗುರುಸಿ ಈ ಥರ ಒಂದು ಹುದ್ದೆ ಕೊಟ್ಟಿದ್ದಾರೆ, ಅದನ್ನು ನಾನು ನಿಭಾಯಿಸ್ಕೊಂಡು ಅವ್ರಿಗೆ ಒಳ್ಳೆಯ ಹೆಸರು ತಂದು ಕೊಡ್ತೀನಿ.
ಅಂತ.
ವಾರ್ಡಲ್ಲಿ ಇರೋರು ಅವರು ಒಂದು ಇದರಲ್ಲಿದ್ದಾರೆ, ನಮ್ಮದು ಒಂದು ಇದು ಇದೆ. ಅವ್ರನ್ನೂ ಬೇಕಾದ್ರೆ ವಿಶ್ವಾಸಕ್ಕೆ ತಗೊಂಡು ಮುನ್ನಡೆಸ್ಕೊಂಡು ಹೋಗ್ತೀನಿ. ಯುವಕರಿಗೂ ಕೊಡ್ತಾ ಇದ್ದಾರೆ, ಮಹಿಳೆಯರಿಗೂ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೆ ಇದು ಮಾಡ್ತಾ ಇದ್ದಾರೆ ಸರ್.
ಮೊದಲನೇದಾಗಿ ನಾವು ಇಷ್ಟು ದಿನ ರಾಜಕೀಯಕ್ಕಿದ್ದು ಮೊದಲನೇ ಬಾರಿ ನಮಗೆ ನಗರಸಭೆ ನಾಮಿನಿ ಕೌನ್ಸಿಲರ್ ಮಾಡಿದ್ದಾರೆ ಅಂದರೆ ಅದ್ರ ಯಾರ್ಯಾರಿದ್ರೆ ನಮಗೆ ಪ್ರದೀಪ್ ಈಶ್ವರಣ್ಣ. ಅಷ್ಟೇ ಮಾತ್ರ ಅಲ್ಲ, ಪ್ರದೀಪ್ ಈಶ್ವರಣ್ಣ ನಾವು ಎಮ್ ಎಲ್ ಎ ಆಗಕ್ಕೆ ಮುಂಚೆ ನಮ್ಮ ಮನೆಗೆ ಬಂದಿದ್ರು. ನಾವೆಲ್ಲ ಒಗ್ಗಟ್ಟುವಾಗಿ ನಮ್ಮ ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ ಫ್ರೆಂಡ್ಸು, ನಮ್ಮ ಹಿರಿಯರು, ನಮ್ಮ ಕಮ್ಯುನಿಟಿಯವರೆಲ್ಲ ಎಲ್ಲರಿಗೂ ಒಂದು ಮಾಡಿ ನಮ್ಮ ಕಮ್ಯುನಿಟಿಗೆ ಯಾವುದೇ ಕಾರಣಕ್ಕೆ ನಮ್ಗೆ ಏನಕ್ಕೂ ಬಿಟ್ಕೊಟ್ಟಿಲ್ಲ. ಎಲ್ಲ ಕೆಲಸಗಳು ಅನುಕೂಲವಾಗಿ ಮಾಡಿಕೊಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಮಗೂ ಸಹಾಯ ಮಾಡ್ದಂಗೆ ಇದೆ ನಮ್ಗೆ ಅವರು. ನಾವು ನಮ್ಮ ಜನಕ್ಕೆ ಏನಾದರೂ ಸಹಾಯ ಮಾಡ್ಬೋದು. ಪ್ರದೀಪ್ ಈಶ್ವರ್ ಸಾರು ನಮ್ಗೆ ಯಾವಾಗ ಬೇಕಾದರೂ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರೆ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಯಾವುದೇ ಥರ ಸ್ಟೇಷನ್ಗಳದ್ದಾಗಲಿ, ಯಾವುದೇ ಥರ ಹಾಸ್ಪಿಟಲ್ಸ್ದಾಗಲಿ, ಕಾಲೇಜುಗಳದ್ದು ಅರ್ಧ ರಾತ್ರಿಯಲ್ಲಿ ಆ್ಯಂಬುಲೆನ್ಸ್ ಮಾಡಿದ್ರೆ ಇಂಥ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರೋಂಥ ಶಾಸಕರು ಯಾರಾದ್ರೂ ಇದ್ದರೆ ಅದು ಒಬ್ಬರು ನಮ್ಮ ಪ್ರದೀಪ್ ಈಶ್ವರಣ್ಣ ಅವರು. ಅಂಥದ್ರಲ್ಲಿ ನಮ್ಮಂಥ ಯುವಕರಿಗೆ ಗುರ್ತಿಡ್ಸಿದ್ದಾರೆ ಅಂದರೆ ಅದು ಜಾಸ್ತಿ ಸಂತೋಷ ಆಗುತ್ತೆ. ನಮ್ಮ ಕಮ್ಯುನಿಟಿಯಲ್ಲಿ ಅದು ಎಲ್ಲದರಲ್ಲೂ ಕೊಡ್ತಾರೆ ಬೇರೆಯವ್ರ ಕಮ್ಯುನಿಟೀಸ್ಗೆಲ್ಲ, ಅದರಲ್ಲಿ ನಮ್ಮ ಕಮ್ಯುನಿಟಿಗೆ ಒಂದು ಮೆಂಬರ್ ಮಾಡಿಸಿದಾರಂದ್ರೆ, ನಗರಸಭೆ ನಾಮಿನಿ ಕೌನ್ಸಿಲರ್ ಮಾಡಿದಾರೆ ಅಂದರೆ ಅದು ನಮ್ಗೊಂಥರ ಹೆಮ್ಮೆ. ಇವತ್ತು ಡಿ ಒನ್ ಸಿಟಿದು ಅದೊಂಥರ ಹಿಸ್ಟ್ರಿ ಆಗೋಗುತ್ತೆ ನಮ್ಮ ಚಿಕ್ಕಬಳ್ಳಾಪುರಿಗೆ. ಹದಿನೈದು ವರ್ಷದಿಂದ ಮಾಡದೇ ಇರೋಂಥದ್ದು ಈ ಕಿತ ಅದು ಬಂದು ಅದೇ ಜನಗಳಲ್ಲಿ ಕುತ್ಕೊಂಡು ಅಂಥ ಕಡೆ ನಮಗೊಂದು ಮಾತು ಕೊಟ್ಬಿಟ್ಟು ಹೋಗೋರೆ. ನೂರ ತೊಂಬತ್ತೆಂಟು ಖಾತೆ ಎರಡು ತಿಂಗಳೊಳಗಡೆ ಬಿಡ್ತ ಮಾಡಿಸ್ಕೊಡ್ತೀನಿ ಅಂತ ಒಂದು ಮಾತು ಕೊಟ್ಬಿಟ್ಟು ಹೋಗಿದ್ದಾರೆ. ಅಂಥ ಶಾಸಕರು ಯಾರು ಮನೆ ಮನೆಗೆ ಬಂದು ಈ ಥರ ನಮಗೆ ಯಾರೂ ಹೆಲ್ಪ್ ಮಾಡಿಲ್ಲ. ನಾನು ಆರು ಗಂಟೆ ಹತ್ತು ನಿಮಿಷದಲ್ಲಿ ಮಾಡಿದಾಗ ನಮ್ಮ ಫ್ರೆಂಡು, ನಮ್ಮ ಸ್ನೇಹಿತರು ಹಮೀಮ್ ಫೋನ್ ಮಾಡಿದ್ರು ಈ ಥರ ಅಂತ. ಅಷ್ಟರಲ್ಲೇ ತಿರುಗಿ ಸಾಹೇಬರು ಫೋನ್ ಮಾಡಿದ್ರು. ಸಾಹೇಬರು ಫೋನ್ ಮಾಡಿಬಿಟ್ಟು ఇట్లా నామిని కౌన్సిలర్ చేసి నన్ను సమూహ అన్న చాలా thanks అన్న, రంజాన్ నెల మాకు ఇట్లా గిఫ్ట్ ఇచ్చిండారు మీరు, పొద్దున్నే సెక్రటరీ మాకు ఒక మాట చెప్పలేదంటే మాకు ఒకಥర కన్ఫ్యూజన్ అదేమో అని surprise surprise Ramzan special surprise ಮಾಡಿದ್ದಾರೆ.
ಸರ್, ಇವತ್ತು ಮುಖ್ಯವಾಗಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರಣ್ಣವರು ಹೇಳಿದ ಮಾತಂಗೆ ಎಲ್ಲ ಯುವಕರಿಗೆ ಯಾವ ಥರ ಸಾಥ್ ಕೊಟ್ಟು ನಿಭಾಯಿಸ್ತಾ ಇದ್ದಾರೆ, ಅದೇ ಥರ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ. ಮೊನ್ನೆ ಯಾವ ಥರ ಹೇಳಿದ್ ನಮಗೂ ನಾವು ಯಾವುದೂ ನಮ್ಗೆ ಈ ಥರ ಆಶಯ ಇರಲಿಲ್ಲ, ನಾವು ಕೇಳೂ ಇರಲಿಲ್ಲ. ಅವ್ರು ನಮ್ಮ ಪಕ್ಷ ಸಂಘಟನೆ ಮಾಡಿರೋದು ನೋಡಿ, ಪಕ್ಷಕ್ಕೋಸ್ಕರ ದುಡ್ದಿರೋದನ್ನು ನೋಡಿ ಅವ್ರು ನಮಗೆ ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿರೋದು ನಮ್ಮ ಶಾಸಕರಾಗಲಿ ನಮ್ಮ ಸಚಿವರಾಗಲಿ ಎಲ್ಲರೂ ಮಾಡಿರೋದು ಒಂದು ತುಂಬ ಖುಷಿಯ ಸಂತಸ. ಹಾಗೆ ಯಾವುದಾದ್ರೂ ಆಗಲಿ ಸರ್, ಅವ್ರು ಯಾವ್ದು ಕೊಡ್ತಾರೆ ಅದನ್ನು ಖುಷಿಯಾಗಿ ನಿಭಾಯಿಸಿ ಪಕ್ಷಕ್ಕೆ ಇನ್ನಷ್ಟು ಬಲ ತರುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ನಮ್ಮ ಶಾಸಕರ ಹೆಸರು ಪ್ರದೀಪ್ ಈಶ್ವರಣ್ಣವ್ರ ಹೆಸರು ಇನ್ನೊಂದು ಮುನ್ನ ಉನ್ನತ ಸ್ಥಾನಕ್ಕೆ ತಗೊಂಡೋಗೋಕ್ಕೆ ನಾವೇನು ಕೆಲಸ ಮಾಡಬೇಕೋ ಅದಕ್ಕೆ ಇನ್ನೂ ಒಂದು ಜವಾಬ್ದಾರಿ ಸಿಕ್ಕಿದೆ ಅಂತ ಈ ಸತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಅಧ್ಯಕ್ಷರುಗಳಿಗೆ ಎಲ್ಲರಿಗೂ ಈ ಒಂದು ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಈಗ ನೋಡಿದ್ರೆ ಇದೊಂದು ನಾಮನಿರ್ದೇಶನ ನಗರಸಭೆ ಸದಸ್ಯರೇನೆಂದರೆ ಇದೊಂದು ಆ, ಇನ್ನೊಂದು ರಾಜಕೀಯದಲ್ಲಿ ಬೆಳೆಯೋದಕ್ಕೆ ಒಂದು ಉನ್ನತ ಸ್ಥಾನಮಾನ ಸಿಕ್ಕಿದೆ ಅಂತ ಆ, ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ನಾನು ಯಾವುದೂ ಅಪ್ಲೈ ಮಾಡ್ಕೊಂಡಿಲ್ಲ ಸರ್. ನನಗೆ ಇವಾಗ ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೈದು ರನ್ನಿಂಗು. ನಾನು ಯಾವುದೂ ಅಪ್ಲೈ ಮಾಡ್ಕೊಂಡಿಲ್ಲ. ನಾನು ನಮ್ಮ ಮಾನ್ಯ ಪ್ರದೀಪ್ ಈಶ್ವರ್ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸೊ ನನಗೆ ಎಲೆಕ್ಟ್ ಮಾಡಿರೋದು ಏನಂದರೆ ಸಮ್ ರೀಸನ್ಸ್ ಇರುತ್ತೆ ಸರ್. ಏನಂದರೆ ನಾನೊಂದು ಸ್ಕೂಲ್ ಮಾಡೀನಿ, ಕಿಡ್ಸ್ ಪ್ಲೇ ಹೋಮ್ ಅಂತ. ಅದು ನಿಮ್ಗೆ ಎಲ್ಲರಿಗೂ ಹೇಳಿ ಮಾಡಿರ್ತೀನಿ. ಕಿಡ್ಸ್ ಪ್ಲೇ ಹೋಮ್ ಮಾಡೀನಿ, ಐವತ್ತಾರು ಜನ ಸ್ಟೂಡೆಂಟ್ಸ್ ರಿಜಿಸ್ಟ್ರೇಷನ್ಸ್ ಆಗಿದ್ದಾರೆ. ಒಂದು ಟಾಯ್ಲೆಟ್ಸ್ ಕಟ್ ಟಾಯ್ಲೆಟ್ ಕಟ್ಕೊಟ್ಟಿದ್ದೀನಿ. ಮೂರು ವರ್ಷದಿಂದ ನಾನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ಹಾಗೂ ಬ್ಯಾಗ್ಸನ್ನು ಕೊಡ್ತಾಯಿದ್ದೀನಿ. ಯಾರೇ ಬಂದರೂ ನಮ್ಮ ಮನೆಗೆ ಅವ್ರ ಮದುವೆಗಳಿಗಾಗಲಿ ಏನಕ್ಕೆ ಆಗಲಿ ಸಹಾಯ ಮಾಡ್ತಾಯಿದ್ದೀನಿ. ನನಗೆ ಈ ಪೋಸ್ಟ್ಗೆ ನಾನು ಅಪ್ಲೈ ಮಾಡ್ಕೊಂಡಿಲ್ಲ. ಆಯ್ತು, ನಾನು ಚಿಕ್ಕ ವಯಸ್ಸು ಕೊಟ್ಟಿರೋದಕ್ಕೆ ನನಗಿನ್ನ ಭಯ ಸ್ಟಾರ್ಟ್ ಆಗಿದೆ. ಇವಾಗ ಸ್ವಲ್ಪ ಭಯದಿಂದ ಕೆಲಸ ಮಾಡಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತನ್ನು ಜೊತೆಗೂಡಿಸಿ, ನಮ್ಮ ಸೀನಿಯರ್ಸ್ ಇದ್ದಾರೆ. ನನಗೆ ಎಲೆಕ್ಟ್ ಮಾಡಿರೋ ನನಗೆ ಎಲೆಕ್ಟ್ ಮಾಡಿರೋಂಥ ಪ್ರದೀಪ್ ಈಶ್ವರಣ್ಣ ಅವ್ರಿಗೆ, ಆಗ ಉಸ್ತುವಾರಿ ಸಚಿವರಿಗೆ ಎಂ ಸಿ ಸುಧಾಕರ್ ಅವ್ರಿಗೆ ಹಾಗೂ ರಹೀಂ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳು. ನಾನು ನಮ್ಮ ಕುಟುಂಬ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀವಿ. ಆ್ಯಂಡ್ ನಾನು ಕಾಂಗ್ರೆಸ್ ಫಾಲೋವರ್ ಪ್ಲಸ್ ಪ್ರದೀಪ್ ಈಶ್ವರಣ್ಣ ಅವರ ಅಭಿಮಾನಿ ಆಗಿರ್ತೀನಿ ಸರ್. ಸರ್, ನಾನು ಆಗಿಂದನೂ ಹೇಳ್ತಾ ಇದೀನಿ, ಈಗಿಂದನೂ ಹೇಳ್ತಾ ಇದೀನಿ, ನಮ್ಮ ಪ್ರದೀಪ್ ಈಶ್ವರ ಅಣ್ಣವರು ಯಾರಿಗೆ ಬಿ ಫಾರ್ಮ್ ಕೊಟ್ಬಿಟ್ಟು ನವೀನ್ ಇವ್ರ ಪರವಾಗಿ ಕೆಲಸ ಮಾಡು ಅಂದರೆ ಅತಿ ಹೆಚ್ಚು ಈ ಬೂತಲ್ಲಿ ಅತಿ ಹೆಚ್ಚು ಲೀಡ್ನ ನಾವು ಈ ಬೂತಲ್ಲಿ ತಗೊಂಬಂದು ಅವ್ರ ಪರವಾಗೇ ಕೆಲಸ ಮಾಡ್ತೀವಿ ಅಂತ ಇವತ್ತು ಹೇಳ್ತಾ ಇದೀನಿ, ನಾಳೆನೂ ಹೇಳ್ತೀನಿ, ನಾಳಿದ್ದು ಹೇಳ್ತೀನಿ. ನಮ್ಮ ಪ್ರದೀಪ್ ಈಶ್ವರಣ್ಣ ಯಾರು ಕ್ಯಾಂಡಿಡೇಟ್ ಮಾಡಿ ಅವ್ರನ್ನ ನೀವು ಗೆಲ್ಸ್ಕೊಂಬನ್ನಿ ಅಂದರೆ ಅವ್ರ ಪ ಅವ್ರ ಪ್ರ ಅವ್ರ ಅವ್ರ ಪರವಾಗಿ ಚುನಾವಣೆ ಮಾಡ್ತೀವಿ ಸರ್. ಸರ್, ಇವಾಗ ಏನೇ ಫೀಲ್ಡ್ ಅಂತ ಬರಲಿ, ಸೊ ಸೀನಿಯರ್ಸ್ ಇದ್ದೇ ಇರ್ತಾರೆ. ಸೊ ಆ ಸೀನಿಯರ್ಸ್ ಏನು ಗೈಡ್ಲೈನ್ಸ್ ಕೊಡ್ತಾರೋ ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ಹೋಗ್ಬೇಕು, ಓಕೆನಾ? ಸೊ ಅವ್ರನ್ನ ಮೀರಿ ಹೋಗ್ತೀವಿ ಅಂದರೆ ಆಗಲ್ಲ. ನಾನು ಏನು ಹೇಳ್ತೀನಿ ಅಂದರೆ ಸರ್, ಸೀನಿಯರ್ಸ್ ಏನು ಹೇಳ್ತಾರೋ ಅದ್ರ ಪ್ರಕಾರ ಹೋಗ್ತೀನಿ. ಇನ್ನೂ ನಾಲ್ಕು ಜನ ಸದಸ್ಯರು ಎಲೆಕ್ಟ್ ಆಗಿದ್ದಾರೆ. ಸೊ ನನಗಿಂತ ಸೀನಿಯರ್ಸ್ ಇದ್ದಾರೆ. ಸೊ ಸೀನಿಯರ್ಸ್ ಪ್ರಕಾರ ಹೋಗ್ತೀನಿ. ಆ್ಯಂಡ್ ನನ್ನ ಪರವಾಗಿ ಧ್ವನಿ ಎತ್ತಿ ಮಾತಾಡಿದಂಥ ಸೊ ನರೇಶ್ ಅಣ್ಣವ್ರಿಗೂ ಹಾಗೆ ವಿನಯ್ ಬಂಗಾರಿ ಅಣ್ಣವ್ರಿಗೂ ಸೊ ನನ್ನ ಪರ್ಸ್ನಲ್ ಆಗಿ ಅವ್ರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.